ಏ ಹೇ ಏ ಹಕ್ಕ ಹೊರ್ಗ ಹಾಕ್ಬೇಕ. ಏ
ಇರ್ರಿ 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 ಇರ್ರಿ. ಅಮರಾವತಿ ಹಲ್ಲಾಗೇನದವ್ರಿ?
ಹಾ, ಅಮರಾವತಿ.
ಇವು ಆರಲ್ಲ ಅದಾವ.
ಆರಲ್ಲಿ ಅದಾವ್ರಿ. ಏನು ರೀ ವ್ಯಾಪಾರ ಇವಕ್ಕೆ?
ಇವಕ್ಕೆ ಒಂದು ಎಂಬತ್ತೈದು ಹೇಳ್ತಾರೆ.
ಒಂದು ಲಕ್ಷ ಎಂಬತ್ತು ಸಾವಿರ. ಮನೆಯವ್ರು ನೀವು?
ಹೌದು ರೀ, ಮನೆ.
ಹಾಂ ಹಾಂ ಎಷ್ಟು ವರ್ಷ ಮನೆ ಬಂದು ನೀವು?
ಇವು ಸುಮಾರು ಮೂರು ವರ್ಷ ಆತ.
ಮೂರು ವರ್ಷ ಆಯ್ತು. ಓಕೆ. ಹಬ್ಬ ಗಿಬ್ಬ ಮಾಡ್ತಾವ್ರಿ?
ಎರಡು ಎರಡು ಬಂದು
ಎರಡು ಹಬ್ಬ ಮಾಡ್ತಾವ. ಸೊ ಎರಡು ಹಬ್ಬ ಮಾಡ್ತಾವ ಅಂತ ನೋಡ್ರಿ. ಭಾರಿ ಅದಾವು.
ಕೆಲ್ಸಕ್ಕೆ ಹೆಂಗಾರ ಹೊಡ್ಕಲ್ಲ ಅವು.
ಕೆಲಸ ಗ್ಯಾರಂಟಿ ಅದಾವ.
ಜಾತ್ರೆ ಕ ಚಕಡಿ ಕಟ್ಟಿ ಹೊಡಿತೀವಿ ಅಂದ್ರೆ ಬೇಕಾದ್ರೆ ಬಂದು ತಗೊಂಡು ಹೋಗ್ಲಿ.
ಹೌದಾ? ಚಕ್ಡಿ ಎಲ್ಲ ಗ್ಯಾರಂಟಿ. ಓಕೆ.
ಎಲ್ಲಕ್ಕೂ ಗ್ಯಾರಂಟಿ.
ಫೈನಲ್ ಎಷ್ಟಾಗ್ಬೋದು ಒಂದು ಅಂದಾಜಲ್ಲಿ?
ಸುಮಾರು ಒಂದು ನಲವತ್ತೈದು ಆರು ಕೊಡ್ತಾನೆ.
ಒಂದು ಲಕ್ಷ ನಲ್ವತ್ತೈದು ಸಾವಿರ ಆದ್ರೆ ಬಿಡ್ತಾರಂತ ನೋಡ್ರಿ. ಮೋನೇಶ್ ಅಣ್ಣವ್ರು ಇವು. ಫೋನ್ ನಂಬರ್ ಅಂತ ಹೇಳ್ಬಿಡ್ರಿ.
Nine six three two
Nine six nine six three two two six double two zero two.
two six double two zero two.
So Mounesh ಅಣ್ಣವರು. ಸಾರಿ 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 ಸಾರಿ. ಸೊ ಈ ಸೈಜ್ ಅದ ನೋಡ್ರಿ, ಆರಲ್ಲಿ.
ನಾಡಪಾಲ ಏನಿಲ್ಲ ಬಿಡ್ರಿ, ನಾ ಮೂರು ವರ್ಷ ಆತ. ಏಯ್ ಏ ನೋಡೋಣ ನೋಡೋಣ ನೋಡೋಣ.
ಇವತ್ತುವರೆಗೆ ನಾಲ್ಕು ಕಟ್ಸಿರ್ತಾವಣ್ಣ ನಾನು. ಮೂರು ವರ್ಷ ಮನೆ ಇದ್ರು ಇವತ್ತುವರೆಗೆ ನಾಲ್ಕು ಹಚ್ಚಿಲ್ಲ ನಾನು.
ಹಾಂ ಹಾಂ ಹಾಂ.
ನಮ್ದೆಲ್ಲ ಕೆರೆ ಆಯ್ತಣ್ಣ, ನೀ ನಾಳೆ ಹಗಲಲ್ಲಿ ಕೆಲ್ಸಕ್ಕೆ ಏನಾರು ಒಂದು ಹೊಡ್ಕೊಂಬಂದು ದುಡ್ಡು ಕೊಡು, ಅದ್ರದ್ದೇನಿಲ್ಲ. ನೂರು ನೂರು ರೂಪಾಯಿ ಅಷ್ಟೇ ಕೊಟ್ಟು. ಎರಡು ಅವ ಎರಡು ನೀನು ಅರ್ಥ ಆಗಿರ್ಬಿಡಿ, ಎರಡ್ನಾರ ಬಂದು ಬಿಡು, ಇದನ್ನಾರ ಬಂದು ಬಿಡು.
ಅಲ್ಲಿ ಕಳೆಯಕ್ಕೆ ನಿನಗೆ ಖಾತ್ರಿ ಕೊಡ್ತಾರಲ್ಲ.
ಹಬ್ಬ ಬೇಡಣ, ನಾಳೆ ಕೆಲಸ ಏನಾರು ಇದ್ರೆ ಪೂರ್ತಿ ಹೊಡ್ಕೊಂಬಂದು ದುಡ್ಡು ಕೊಡು.
ಈಗ ಹಂಗದ ನೋಡು.
ಹಬ್ಬದ ಮತ್ತೆ ನಾವು ಬಿಡಲ್ಲ.